ಕಾಣಿಕೆ ಕೊಡು.
ಯಮನಂದನನೇ ಸಹೋದರ ಅತಿಶಯದಪ್ಪ ಎಲ್ಲ ಕಂದನನ್ನು ತೋರಬೇಡನೆ. ಅಗ್ರಜ ಸಹುರ ತುಗ್ರ ವಿಕ್ರಮ ನೋಡಿ ಜಾಗ್ರತೆ ಕರೆದು ಓನು ನನ್ನ ಬಿಂಬದಂತಪ್ಪ ಅಪರಿಮಿತ ಸಾಧ್ಯಾದ ನಿಪುಕುಲ ಅಂತ ನಿಪುಣನ ಮುಖವನ್ನು ತೋರಿಸು. ಅಗ್ರಜ ಜಗಜಗಿಸು ಮಗನ ಮನ ರಥದಲ್ಲಿ ತಗಸು ತನದಿದ್ದ ಪತಾಕಿಗಳೆಲ್ಲ ಬಂದಾದರೂ ಕಾಣಲಿಲ್ಲವ ಧರ್ಮನಂದನ. 30 ಬಾಧನಾರಿ ಬಾಳುವ ಕುಂತಿಯ ಇಚ್ಛಣ.
ಇನ್ನೇನಿದೆ ರಮಣ ಎರವಾದ ಮಗನೋ. ಅಯ್ಯೋ ರಮಣ, ಹಿನ್ನೆಲೆಯ ಮಗನು ಎರವಾಗಿ ಹೋದನು ಕಂತ. ವಲ್ಲಭ,
ಸ್ವಲ್ಪ ಶಾಂತಳಾಗುವ.
ಹೇಳುವೆನು ಕೇಳು. ಸನ್ನೋತ ಅಭಿಮನ್ಯ ಮರಣವ ಇಹಾನೋ.
ನಿನ್ನ
ಕಂದನನ್ನು ಕಳೆದುಕೊಂಡು ಹೇಗೆ ಜೀವಿಸಬೇಕು ವಲ್ಲಭ?
ಸ್ವಲ್ಪ ಶಾಂತಳ ಕಾಂತೆ.
ಹೇಳುವೆನು ಕೇಳು. ತಾಮಸವ ಮನದೊಳಗೆ ಇರಿಸಿ ಭೀಮ ಧರ್ಮ ಜನಕುಲರೆಲ್ಲ ಕೋಮಲಾಂಗನ ತನಯನಾಗಲಿ ಭೂಮಿಯೊಳು ಬಾಳಯಂತೋ. ಇನ್ನೇನಿದೆ ರಮಣ ಎರವಾದ ಮಗನೋ.
ಅಯ್ಯೋ ಕಂದನಾದ ಅಭಿಮನ್ಯು, ಎತ್ತ ಹೋದೆ, ಎಲ್ಲಿ ಮಾಯವಾದಿ? ನಿನ್ನ ತಂದೆಯು ಬಂದು ಅತಿ ದುಃಖವನ್ನು ಪಡುತ್ತಿರುವನು. ನಿಮ್ಮ ತಂದೆಯ ಮುಂದೆ ನಿಂತು ಒಂದು ಮಾತನ್ನಾದರೂ ಆಡಬಾರದೆ? ಅಯ್ಯೋ ರಮಣ,
ಅದೇ ಕಾಂತೆ,
ಹಿನ್ನೆಲೆಯ ಮಗನು ಎರವಾಗಿ ಹೋದನು ಕಾಂತ. ಏನು ಅರಿಯದ ಮಗನಿಗೆ ನಿಯಮವನ್ನು ಕೊಟ್ಟು ಕಂದನನ್ನು ಗೋಳು ಕೊಟ್ಟರು. ಅಯ್ಯೋ ರಮಣ, ಮಾಡಿಕೊಳ್ಳುವೆನೋ ಪ್ರಾಣಹರಣ.
ಜಗದ ಗಂಧಿಯಾದ ಮರದಿ ಮಣೆ ಪಡವಿಪನಾದ ಧರ್ಮದಿನ ಕೊಡದೊಳಗೆಗಳಾದ ಕೌರವರ ಕಥನ ಮಂಡಲಕ್ಕೆ ನಾಂ ಪಡೆದ ಮಗನಿಗೆ ಕೊಟ್ಟರೆ
ಹೌದು ಪ್ರಿಯ.
ಅಯ್ಯೋ ಅಂತಃಕರಣ ಶೂನ್ಯನಾಗದೆ ಕಾಂತೆ, ನಮಗೆ ಹತ್ತಿರುವುದು ಈ ಪುತ್ರ ಶೋಕದ ಭ್ರಾಂತೆ.
ಕಾಂತ, ಮತ್ತೆ ಹೇಳುವೆನೆ ಕೇಳು.
ಕಾಂತೆ, ಅದೇನು ಚೆನ್ನಾಗಿ ಹೇಳು
ಬಾಲ ನಿಲ್ಲದ ಮೇಲೆ ಬಾಳಿ ಫಲವೇನೋ?
ಕಾಂತೆ.
ಕಂದನನ್ನು ಕಳೆದುಕೊಂಡು ನಾನು ಸರ್ವತಾ ಜೀವಿಸಲಾರೆನು ವಲ್ಲಭ.
ಸ್ವಲ್ಪ ಶಾಂತವ ಕಾಂತೆ.
ಹೇಳುವೆನೆ ಕೇಳು. ತಾಮಸವ ಮನದೊಳಗೆ ಇರಿಸಿ ಭೀಮ ಧರ್ಮ ಜನ ಕುಲರೆಲ್ಲ ಕೋಮಲಾಂಗನ ಸನಯನಾಗಲಿ ಭೂಮಿಯೊಳು ನಂಬಾಳೆಂದು. ಇನ್ನೇನಿದೆ ರಮಣ, ಎರವಾದ ಮಗನೋ?
ಕಂದ,
ಕಾಂತೆ,
ಕಂದನು ಅಳಿದು ಹೋದನು, ಇನ್ನೇನಿದೆ ನಮ್ಮ ಗತಿಯು? ಕಲಿರು ಕೋದರರು ತಮ್ಮ ಹಾಳು ಬಟ್ಟೆಯನ್ನು ಒರೆದುಕೊಳ್ಳುವುದಕ್ಕಾಗಿ ಅಯ್ಯೋ ಕೌರವನೊಡನೆ ಕಾಳಗವನ್ನು ನೇಮಿಸಿಕೊಂಡು ಏನು ಅರಿಯದ ಮಗನಿಗೆ ನಿಯಮವನ್ನು ಕೊಟ್ಟು ಹೇಗೆ ಕುಳಿತಿರುವನು ನೋಡು ನಿಮ್ಮಣ್ಣನಾದ ಧರ್ಮರಾಯನು. ಕಂದ, ಈಗಲಾದರೂ ನಿಮ್ಮಣ್ಣನ ಮನಸ್ಸಿಗೆ ತಣ್ಣಗಾಯಿತೆ ವಲ್ಲಭ?
ಕಾಂತೆ,
ಕಂದನನ್ನು ಕಳೆದುಕೊಂಡು ಈ ಹಾಳು ರಾಜ್ಯವನ್ನು ಆಳುವುದಕ್ಕಿಂತ ಪ್ರಾಣತ್ಯಾಗ ಮಾಡಿಕೊಳ್ಳುವುದು ಲೇಸಲ್ಲವೇ ರಮಣ? ಮಾಡಿಕೊಳ್ಳುವೆನೋ ಪ್ರಾಣಹರಣ.
ಹಾಗೆ ಕಾಂತೆ, ಹರಿಯದ ಮಗವನನ್ನು ವೈರಿಗಳ ಕೈವಶ ಕೊಟ್ಟು ನರಿಗಳಂತೆ ಬರೆದ ಚಿಂತೆಯನ್ನು ಮಾಡಿದ್ದ ಕುಳಿತರ ಧರ್ಮದಲ್ಲಿ ನಿನ್ನ ಹಿರಿಯತನ ಇಷ್ಟ ಒಳಗಾಗಿರೋದು.
ಅಂತ
ಎನ್ನ ಮಗನನ್ನು ಎರವ ಮಾಡಿದ ಕಾಂತೆ, ಬಿಡಿ ನಿನ್ನ ಮನದ ಚಿಂತೆ.
ಕಂದ ನಿಲ್ಲದ ಮೇಲೆ ಮಂದ ಭಾಗ್ಯಳ
ಕಾಂತೆ, ಏ ಚೆನ್ನಾಗಿ ಹೇಳು.
ಚೆನ್ನಾಗಿ ಕೇಳು. ಸಿಂಧು ಪುರೀಶನ ಇಂದಿಗೆ ಮುನಿದ
ಕಾಂತೆ, ಏ ಚೆನ್ನಾಗಿ ಹೇಳು.
ಚೆನ್ನಾಗಿ ಕೇಳು. ಬಂದು ಬಾಂಧವರೊಳಗೆ ಈ ದಿನ ಕುಂದು ಹೊತ್ತೇನೋ ಸುಂದರಾಂಗನ್ ಕಂದನಗಲಿ ಬಾಳಲಾರೆನು ಇಂದು ಸಿಂಧು ಪುರುಷ ಇನ್ನೇನಿದೆ ರಮಣ ಎರವಾದ ಮಗನು. ಆ, ಆ, ಕಂದ, ನೀನು ಚಂದನವನ್ನಾರೋಹಿಸಿ ಎತ್ತ ಹೋಗಿದ್ದರು ಅಮ್ಮ ನನ್ನ ತಂದೆ ಎತ್ತ ಪೋದನೆಂದು ಕೇಳುವ ಪುತ್ರರತ್ನವು ಇಂದಿಗೆ ರಣಮಂಡಲದ ಪಾಲಾಗಿ ಪೋದನಲ್ಲ ಕಂದ.
ಕಾಂತೆ, ಕಾಂತೆ,
ಚಿಕ್ಕವನಾದ ಅಭಿಮನ್ಯುವಿಗೆ ಚಕ್ರಧರನಾದ ಮಾಮನಿದ್ದು ವಿಕ್ರಮನಾದ ಪಿತನಿದ್ದು ಅಯ್ಯೋ ಅವನ ಪಾಲಿಗೆ ಒಬ್ಬರಾದರೂ ದಿಕ್ಕಿಲ್ಲದಂತೆ ಆದರಲ್ಲ. ಸುಕುಮಾರನಾದ ಕಂದನ ಮೇಲೆ ಸಿಂಧು ಪುರುಷನ ಮುನಿದನೋ ರಮಣ, ಮಾಡಿಕೊಳ್ಳುವೆನೋ ಪ್ರಾಣಹರಣ.
ಅಯ್ಯೋ ಕಾಂತೆ,
ಕಾಂತ,
ಮಹಾನುಮನಸ್ಸಿನಿಂದ ವೈರಿಗಳ ಶಿರ ಅಂತರಗಳೆಲ್ಲ ಆಡಿಸುವ ಇಂಥ ಪರಕ್ಕೆರೆಗಳು ನಾವಿತ್ತು ಹರಿಯದ ಕೂಸಿಗೆ ಇಂಥ ಮೋಸ ಬಂದು ಒದಗಿದೆ. ನಮ್ಮ ಪಂಥ ಪರಾಕ್ರಮ ಸುಟ್ಟು ಭಸ್ಮಕೃತವಾಗಿದೆ. ಮರುಳ ಭುವನ ಬ್ರಹ್ಮಾಂಡವನ್ನು ನನ್ನ ಮಗನಿಂದ ಆಡಿಸುವ ಕಡುಗಳು ನಾವಿದ್ದು ಪಣದ ಮಗನಿಗೆ ನನಗೆ ಒದಗದಂತಾಯಿತು. ದಹನ ಮಾಡುವ ದೇನಿದ ಸುಂದರಿ ಕಂಬ ಗಂದರಿ.